ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ತಮ್ಮ ಅಡಿಕೆ ತೋಟಗಳನ್ನು ಈ ಸಮಯದಲ್ಲಿ ಯಾವ ರೀತಿ ಆರೈಕೆ ಮಾಡಿದರೆ ಉತ್ತಮವಾದ ಇಳುವರಿ ಬರುತ್ತೆ, ಉತ್ತಮವಾದ ಲಾಭವನ್ನು ಮಾಡುವುದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮುಖ್ಯವಾಗಿ ನೋಡಿ ರೈತರೇ, ಈ ಸಮಯದಲ್ಲಿ ನೀರಿನ ಪೂರೈಕೆಯನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಅಡಿಕೆ ತೋಟಗಳಿಗೆ ನೀರಿನ ಪೂರೈಕೆಯನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತೆ. ಕಾರಣ ಇಷ್ಟೇ, ನೀವು ಕೆಲವೊಂದು ರೀತಿಯ ಫಲವತ್ತತೆಯನ್ನು ಈಗಾಗಲೇ ಅಡಿಕೆ ತೋಟಗಳಿಗೆ ಮಾಡಿರ್ತೀರ, ಗೊಬ್ಬರ ಹಾಕ್ಸೋದಾಗಲಿ ಮುಂತಾದ ರೀತಿಯ ಫಲವತ್ತತೆಯನ್ನು ಮಾಡಿರ್ತೀರ. ಹಾಗಾಗಿ ನೀವು ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ನೀರಿನ ಪೂರೈಕೆಯನ್ನು ಮಾಡಿದರೆ ನಿಮ್ಮ ಅಡಿಕೆ ತೋಟಕ್ಕೆ ಉತ್ತಮವಾದ ಫಸಲು ಕೂರೋದಕ್ಕೆ ಸಹಕಾರ ಆಗುತ್ತೆ. ಉತ್ತಮವಾದ ರೀತಿಯಲ್ಲಿ ಫಸಲು ಕೂತಾಗ ಒಂದು ಒಳ್ಳೆಯ ರೀತಿಯ ಲಾಭವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ತಮ್ಮ ತಮ್ಮ ಅಡಿಕೆ ತೋಟಗಳಿಗೆ ಖಂಡಿತವಾಗಿಯೂ ನೀವು ನೀರಿನ ಪೂರೈಕೆಯನ್ನು ತುಂಬ ನೀಟಾಗಿ ಮಾಡಬೇಕಾಗುತ್ತೆ. ಯಾಕೆ ನೀರಿನ ಪೂರೈಕೆಯನ್ನು ತುಂಬ ನೀಟಾಗಿ ಮಾಡಬೇಕು ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಮಳೆ ಮೋಡದ ವಾತಾವರಣ ಆಗಿದೆ. ಕೆಲವೊಂದು ಕಡೆ ತುಂಬ ಚೆನ್ನಾಗಿ ಮಳೆ ಬಂದಿದೆ, ಕೆಲವೊಂದು ಕಡೆ ಮಳೆ ಮೋಡದ ವಾತಾವರಣ ಇದೆ ಹೊರತು ಮಳೆ ಬರ್ತಾ ಇಲ್ಲ. ಸ್ವಲ್ಪ ಜರುಕಲು ಮಳೆ ಬರ್ತಾ ಇದೆ, ಜಿಟಿ ಜಿಟಿ ಜಿಟಿ. ಅದು ನಿಮ್ಮ ಅಡಿಕೆ ತೋಟಕ್ಕೆ ನೀರನ್ನು ಸಂಪೂರ್ಣವಾಗಿ ಕೊಟ್ಟಂಗೆ ಆಗೋದಿಲ್ಲ. ಮಳೆ ಬರ್ತಾಯಿದೆ ಬಿಡು ಅಂತ ಹೇಳ್ಬಿಟ್ಟು ಮೋಟ್ರುಗಳು ನಿಲ್ಲಿಸೋದು, ನೀರನ್ನು ಕಮ್ಮಿ ಮಾಡೋದು ಬಿಡೋ ತೋಟದಕ್ಕೆ, ಈ ರೀತಿ ಎಲ್ಲ ನೀವು ಮಾಡ್ತಾ ಹೋದಾಗ ಫಸಲು ಕುಂಠಿತ ಆಗಿಬಿಡುತ್ತೆ. ಹಳ್ಳು ಉದುರೋದು, ಇಲ್ಲ ಒಣಗೋಗೋದು ಗೊನೆ, ಈ ರೀತಿ ಎಲ್ಲ ಆಗುತ್ತೆ. ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ನೀರನ್ನು ನಾವು ಪೂರೈಕೆಯನ್ನು ಮಾಡಬೇಕು. ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ನೀರನ್ನು ಖಂಡಿತವಾಗಿಯೂ ಮಾಡಿ. ಯಾಕೆಂದರೆ ನಮಗೆ ಉತ್ತಮ ರೀತಿಯ ಮಳೆ ಈಗ ಒಂದೂವರೆ ತಿಂಗಳಿಂದ ಬಂದೇ ಇಲ್ಲ. ಸುಮ್ಮನೆ ಜಿಟಿ ಜಿಟಿ ಬರ್ತಾಯಿದೆ. ಡ್ರೈ ಲ್ಯಾಂಡ್ ತೋಟ ಇರ್ತಕ್ಕಂಥವ್ರು, ಮಲೆನಾಡು ಕಡೆ ಬರ್ತಾ ಇರೋದು, ಡ್ರೈ ಲ್ಯಾಂಡ್ ತೋಟ ಇರ್ತಕ್ಕಂಥವ್ರಿಗೆ ಉತ್ತಮ ರೀತಿಯಲ್ಲಿ ಮಳೆ ಬರ್ತಾ ಇಲ್ಲ. ಹಾಗಾಗಿ ನಿಮ್ಮ ತೋಟಗಳಿಗೆ ನೀರು ಎಷ್ಟು ಸಾಧ್ಯನೋ ಅಷ್ಟು ನೀರನ್ನು ಪೂರೈಕೆಯನ್ನು ಮಾಡಲೇಬೇಕಾಗುತ್ತೆ. ನಂತರ ನೋಡಿ, ನೀವು ಏನೇ ಹುಲ್ಲು ಕಳೆ ಏನೇ ಇದ್ದರೂ ನಿಮ್ಮ ತೋಟದಲ್ಲಿ ಒಮ್ಮೆ ಆದರೂ ಕಲ್ಟಿವೇಟ್ ಮಾಡಿಸ್ಕೊಳ್ಳಿ, ಇಲ್ಲ ಬ್ರಷ್ ಕಟಿಂಗ್ ಮಾಡ್ಕೊಳ್ಳಿ. ಬಿದ್ದಿರ್ತಕ್ಕಂಥ ಗರಿಗಳನ್ನು ನೀಟಾಗಿ ಕತ್ತರಿಸ್ಬಿಟ್ಟು ಅವನ್ನು ಗೊಬ್ಬರ ಮಾಡ್ಕೊಳ್ಳಿ. ಅದೇ ರೀತಿ ನೀವು ಏನಪ್ಪ ಅಂದರೆ ತಮ್ಮ ಅಡಿಕೆ ತೋಟವನ್ನು ಯಾವ ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು ಅನ್ನೋದು ತಿಳ್ಕೊತಾ ಹೋಗಬೇಕು. ಪ್ರತಿ ತಿಂಗಳು, ಪ್ರತಿ ವಾರ ಈ ರೀತಿ ನಾವು ಆರೈಕೆ ಮಾಡಬೇಕು, ಈ ರೀತಿ ಮಾಡಬೇಕು. ಪ್ರತಿದಿನವೂ ನಾವು ಅದ್ರ ಮೇಲೆ ಪ್ರೀತಿಯಿಂದ ಅದಕ್ಕೆ ನಾವು ಎಷ್ಟು ರೆಸ್ಪೆಕ್ಟ್ ಕೊಟ್ಟು ನಾವು ತೋಟವನ್ನು ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ತೋಟ ಉತ್ತಮ ರೀತಿಯಲ್ಲಿ ಫಸಲು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. ಮುಖ್ಯವಾಗಿ ಈ ಸಮಯದಲ್ಲಿ ತಿಂಗಳಿಗೊಮ್ಮೆ ಆದರೂ ನೀವು ಜೀವಾಮೃತವನ್ನು ಮಾಡಬೇಕು. ನಾನು ಕೆಲವೊಂದು ವಿಡಿಯೋಗಳಲ್ಲಿ ಈ ವಿಚಾರವನ್ನು ಆಲ್ರೆಡಿ ಪ್ರಸ್ತಾಪಿಸಿದ್ದೀನಿ. ಜೀವಾಮೃತವನ್ನು ಯಾಕೆ ಮಾಡಬೇಕು ಅಂದರೆ, ನೀವು ಏನು ಫಲವತ್ತತೆ ಮಾಡಿದ್ದೀರೋ, ಈ ಗೊಬ್ಬರ ಆಗಿರಲಿ ಮುಂತಾದ ರೀತಿಯ ನೀವು ಅಡಿಕೆ ತೋಟಕ್ಕೆ ಏನು ಫಲವತ್ತತೆ ಮಾಡಿದ್ದೀರೋ ಅದು ಅಚ್ಚುಕಟ್ಟಾಗಿ ನಿಮ್ಮ ಅಡಿಕೆ ಮರಗಳಿಗೆ ಹೋಗಿ ಉತ್ತಮ ರೀತಿಯ ಫಸಲು ಕೂರಬೇಕು ಅಂದರೆ ನೀವು ಜೀವಾಮೃತವನ್ನು ಮಾಡಬೇಕಾಗುತ್ತೆ. ಜೀವಾಮೃತವನ್ನು ಪ್ರತಿ ಗಿಡಕ್ಕೆ ಒಂದು ಲೀಟ್ರು ಪ್ರತಿ ತಿಂಗಳು ಎಲ್ಲಿಯವರೆಗೂ ಆಗಸ್ಟು ಇಲ್ಲ ಸೆಪ್ಟೆಂಬರ್ ಮುಗಿಯೋವರೆಗೂ ಒಯ್ದರೆ ತುಂಬ ಒಳ್ಳೆಯದು. ಇನ್ನು ಮೂರು ನಾಲ್ಕು ತಿಂಗಳು ನೀವು ಜೀವಾಮೃತವನ್ನು ಒಯ್ದಿದ್ದೇ ಆದಲ್ಲಿ ವರ್ಷದ ಕೊನೆಯಲ್ಲಿ ನಿಮ್ಮ ಫಸಲು ಎಷ್ಟು ಸಿಕ್ಕಿದೆ ಅಂತ ನೀವೇ ಯೋಚನೆ ಮಾಡಿ. ನೀವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿನ್ನೂ ಇನ್ನೂ ಐವತ್ತು ಸಾವಿರ ಲಕ್ಷ ರೂಪಾಯಿ ಫಸಲು ತುಂಬ ಚೆನ್ನಾಗಿ ಕೂರುತ್ತೆ ಸಾವಿರ ಸಸಿಗೆ. ಅದೇ ನೀವು ತುಂಬ ತುಂಬ ತೋಟ ಇದ್ದರೆ ಎರಡು ಮೂರು ಲಕ್ಷ ದುಡ್ಡು ಇನ್ನೂ ಹೆಚ್ಚಾಗೆ ಮಾಡ್ಬೋದು. ಹಾಗಾಗಿ ನೀವು ಖರ್ಚು ಮಾಡ್ತಕ್ಕಂಥದ್ದು ಒಂದು ಜೀವಾಮೃತಕ್ಕೆ ಮುನ್ನೂರು ರೂಪಾಯಿ ಖರ್ಚಾದರೆ ದೊಡ್ಡ ಮಾತು. ಎರಡು ಕೆ ಜಿ ಆರ್ಗ್ಯಾನಿಕ್ ಬೆಲ್ಲ, ಎರಡು ಕೆ ಜಿ ಕಡಲೆ ಹಿಟ್ಟು, ಹದಿನೈದು ಲೀಟ್ರ್ ಗಂಜು, ಒಂದು ಎರಡು ಬಾಣಲಿ ಸಗಣಿ, ಇದನ್ನು ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಮಿಕ್ಸ್ ಮಾಡಿಬಿಟ್ಟು ನೀರು ತುಂಬಿಟ್ಟು ಒಂದು ವಾರ ಬಲಗಡೆಯಿಂದ ದಿನ ಬೆಳಗ್ಗೆ ಸಂಜೆ ಸುತ್ತಾ ಇರ್ರಿ ಕಡ್ಡಿಯಲ್ಲಿ, ಅದು ರೆಡಿಯಾಗುತ್ತೆ. ಅದು ರೆಡಿ ಆಗ್ತಕ್ಕಂಥದ್ದನ್ನು ಒಂದೊಂದು ಲೀಟ್ರ್ ಒಂದೊಂದು ಗಿಡಕ್ಕೆ ನೀವು ಒಯ್ದಿದ್ದೇ ಆದಲ್ಲಿ ನಿಮ್ಮ ಅಡಿಕೆ ಗೊನೆಗಳು ದಷ್ಟಪುಷ್ಟವಾಗಿ ಹಿಡಿಯುತ್ತವೆ, ಅಡಿಕೆಗಳು ಅಷ್ಟೇ ಪ್ರಮಾಣದಲ್ಲಿ ತೂಕ ಬರ್ತವೆ, ಉತ್ತಮ ರೀತಿಯ ಅಧಿಕ ಲಾಭವನ್ನು ನೀವು ಮಾಡ್ಬೋದು. ಈ ಕೆಲಸವನ್ನು ಚಾಚೂ ತಪ್ಪದೆ ನೀವು ಅಡಿಕೆ ತೋಟ ಇರ್ತಕ್ಕಂಥವ್ರು ಈ ಸಮಯದಲ್ಲಿ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಭವಿಷ್ಯದಲ್ಲಿ ಉತ್ತಮವಾದ ರಿಸಲ್ಟನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಕೂಡ ನೋಡಿ, ನನ್ನ ಮಾತನ್ನು ಸ ನೂರಕ್ಕೆ ನೂರು ಸತ್ಯ ಕೂಡ. ಅದೇ ರೀತಿ ಅಡಿಕೆ ತೋಟದಲ್ಲಿ ನೀರನ್ನು ಅಚ್ಚುಕಟ್ಟಾಗಿ ನೀವು ಎಷ್ಟು ಬಿಡ್ತೀರೋ ಅಷ್ಟು ಫಸಲು ಚೆನ್ನಾಗಿ ಕೂರುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಏ ನಂದೈತೆ ಬಿಡು, ತ್ಯಾವಾಗೈತೆ ಬಿಡು, ಏ ಹಸಿ ಐತೆ ಬಿಡು, ಈ ರೀತಿ ನೆಗ್ಲಿಜೆನ್ಸಿ ಬೇಡ. ಇನ್ನೊಂದು, ಹುಲ್ಲು ಕಳೆ ಬೆಳೆದಾಗ ಒಂದು ಗಿಡಕ್ಕೆ ಹೋಗುತ್ತೆ ನೀರು, ಒಂದು ಗಿಡಕ್ಕೆ ಹೋಗಿರಲ್ಲ. ಆ ಗಿಡಗಳಿಗೆ ಹೋಗಿದೆಯೋ ಇಲ್ಲ ಅಂತ ಚೆಕ್ ಮಾಡಬೇಕಾಗುತ್ತೆ. ಮಳೆಗಾಲ ಆಗಿದ್ದರೂ ಕೂಡ ಅಡಿಕೆ ಮರಗಳಿಗೆ ಸಾಕಷ್ಟು ನೀರು ಬೇಕಾಗುತ್ತೆ. ಅಡಿಕೆ ಮರಗಳಿಗೆ ಬೇಕಾದಷ್ಟು ನೀರು ಮಳೆ ಬಂದಿಲ್ಲ, ಎಲ್ಲ ಕಡೆಯೂ ಬಂದಿಲ್ಲ. ಮಲೆನಾಡು ಕಡೆಗೆ ಬಂದಿದ್ರೂ ಡ್ರೈ ಲ್ಯಾಂಡ್ ತೋಟಗಳ ಕಡೆ ಬಂದಿಲ್ಲ. ಹಾಗಾಗಿ ಆ ರೈತರು ಅಚ್ಚುಕಟ್ಟಾಗಿ ನೀರನ್ನು ಬಿಡಲೇಬೇಕಾಗುತ್ತೆ ಈ ಸಮಯದಲ್ಲಿ. ಮುಖ್ಯವಾಗಿ ಮಾಡಬೇಕಾಗಿರೋ ವಿಚಾರ, ನೀರನ್ನು ಬಿಡಬೇಕು, ಜೀವಾಮೃತವನ್ನು ಬಿಡಬೇಕು. ನೋಡಿ, ನಿಮ್ಮ ತೋಟದಲ್ಲಿ ಬಿದ್ದಿರ್ತಕ್ಕಂಥ ಗರಿ ಮತ್ತೊಂದು ಏನು ವೇಸ್ಟ್ ಇದೆಯೋ ಅದನ್ನೆಲ್ಲ ಕಟ್ ಮಾಡಿ ಗೊಬ್ಬರವನ್ನು ತಯಾರು ಮಾಡಿ.
ನೋಡಿ, ಅಡಿಕೆ ತೋಟ ಇರ್ತಕ್ಕಂಥ ಪ್ರತಿಯೊಬ್ಬ ರೈತನೂ ಕೂಡ ನಮ್ಮದು ತೋಟ ಇದೆ ಅನ್ನೋ ಮನೋಭಾವ ಇರೋದಕ್ಕಿಂತ ಹೆಚ್ಚಾಗಿ ನಮ್ಮ ತೋಟದಲ್ಲಿ ನಾವು ಎಷ್ಟು ಕೆಲಸ ಮಾಡಿದರೆ ನಮ್ಮ ತೋಟ ಅಭಿವೃದ್ಧಿ ಆಗುತ್ತೆ, ಉತ್ತಮ ರೀತಿ ಇಳುವರಿ ಬರುತ್ತೆ, ಉತ್ತಮ ರೀತಿಯ ಫಸಲು ಸಿಗುತ್ತೆ ಅನ್ನೋದ್ರ ಕಡೆ ನಾವು ಗಮನ ಕೊಡಬೇಕಾಗುತ್ತೆ. ಅದೇ ರೀತಿ ಮಳೆಗಾಲ ಆಗಿರೋದ್ರಿಂದ ಹೋಗಿರ್ತಕ್ಕಂಥ ಹೋಗುಣಿ ಗಿಡಗಳನ್ನು ಖಂಡಿತವಾಗಿಯೂ ನೀವು ಹಾಕಬೇಕಾಗುತ್ತೆ. ಹೋಗಿರ್ತಕ್ಕಂಥ ಹೋಗುಣಿ ಗಿಡಗಳನ್ನು ನೀವು ಹಾಕಿದರೆ ಈಗ ವರ್ಷದ ಗಿಡಗಳು ಆಗೋಗ್ಬಿಡ್ತವೆ. ಹಂಗೂ ಹಿಂಗೂ ಮಳೆ ಬರ್ತಾ ಇರುತ್ತೆ, ನೀವು ನೀರು ಬಿಡ್ತಾ ಇರ್ತೀರ, ಚೆನ್ನಾಗಿ ಹತ್ಕೊಂಡ್ಬಿಡ್ತವೆ. ಮಳೆಗಾಲದಲ್ಲಿ ಹೋಗುಣಿ ಅಂದರೆ ನಿಮ್ಮ ಗಿಡ ಎಲ್ಲಾದರೂ ಒಣಗೋಗಿರುತ್ತೆ, ರೋಗ ಬಿದ್ದೋಗಿರುತ್ತೆ, ಅಲ್ಲಿ ಏನು ಆ ಗಿಡ ಯೂಸ್ಫುಲ್ ಇರೋಲ್ಲ. ಆ ಥರ ಗಿಡಗಳನ್ನೆಲ್ಲ ತೆಗೆದ್ಬಿಟ್ಟು ಉತ್ತಮ ರೀತಿಯ ಸಸಿಯನ್ನು ನಾಟಿ ಮಾಡಬೇಕು ಆ ಜಾಗಕ್ಕೆ. ಆ ಸ ಗಿಡ ವರ್ಷದ ಗಿಡ ಆಗೋಗ್ಬಿಡುತ್ತೆ. ನೀವು ಅದಕ್ಕಂತಲೇ ಆರೈಕೆ ಮಾಡೋದಲ್ಲ, ತೋಟದ ಮಧ್ಯೆ ತೋಟ ಬಂದುಬಿಡುತ್ತೆ. ಹೋಗಿರ್ತಕ್ಕಂಥ ಗಿಡವನ್ನು ಪ್ರತಿ ವರ್ಷಕ್ಕೊಮ್ಮೆ ತೆಗೆದು ನೀವು ಮತ್ತೆ ನೀಟಾಗಿ ನಾಟಿ ಮಾಡ್ತಾ ಹೋಗಬೇಕು. ಒಂದು ಸಾವಿರ ಗಿಡಕ್ಕೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಮೂವತ್ತು ಗಿಡ ರೋಗ ಬಿದ್ದಿರ್ತವೆ, ಬೇಡ ಒಂದು ಮೂವತ್ತು ಗಿಡ ಆದರೂ ಏನಾದರೂ ಹೆಚ್ಚು ಕಮ್ಮಿ ಆಗಿರ್ತವೆ, ಅವು ಫಸಲು ಬಿಡ್ತಾ ಇರಲ್ಲ, ಅವು ಸುಮ್ಮನೆ ಸುಳಿ ಒಣಗ್ತಾ ಇರೋದು, ಸುಳಿ ಸುತ್ತಾ ಇರೋದು, ಈ ಥರ ಇದ್ದಂಥವನ್ನ ಖಂಡಿತವಾಗಿಯೂ ನೀವೇನಪ್ಪ ಮಾಡಬೇಕು ಅಂದರೆ ತೆಗೆದ್ಬಿಟ್ಟು ಹೋಗುಣಿ ಗಿಡಗಳನ್ನು ನಾಟಿ ಮಾಡಬೇಕು. ಒಳ್ಳೆ ರೀತಿಯ ಸಸಿಯನ್ನು ತಂದು ನಾಟಿ ಮಾಡಬೇಕಾಗುತ್ತೆ. ಈ ಎಲ್ಲ ಕೆಲಸಗಳನ್ನು ನೀವು ಚಾಚೂ ತಪ್ಪದೆ ಮಾಡಿದ್ದೇ ಆದಲ್ಲಿ ಉತ್ತಮ ರೀತಿಯ ಅಡಿಕೆ ಫಸಲು ನಿಮ್ಮ ಭವಿಷ್ಯದಲ್ಲಿ ನಿಮಗೆ ಸಿಗುತ್ತೆ.
ನೀರಿನ ಪೂರೈಕೆಯನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೀವು ನೀರಿನ ಪೂರೈಕೆಯನ್ನು ಎಷ್ಟು ನೆಗ್ಲೆಕ್ಟ್ ಮಾಡ್ತೀರೋ ಅಷ್ಟು ತೋಟ ಕುಂಠಿತ ಆಗುತ್ತೆ. ಎಷ್ಟು ಚೆನ್ನಾಗಿ ನೋಡ್ಕೊತೀರೋ ಅಷ್ಟು ಅಭಿವೃದ್ಧಿ ಆಗುತ್ತೆ ನಿಮ್ಮ ತೋಟ, ಅಷ್ಟು ಉತ್ತಮವಾದ ಫಸಲು ನಿಮಗೆ ಸಿಗುತ್ತೆ, ಅಧಿಕ ಲಾಭ ಕೂಡ ಮಾಡ್ಬೋದಾಗಿರುತ್ತೆ. ಜೀವಾಮೃತ ಒಂದು ಸರಿ ಕಲ್ಟಿವೇಟ್ ಮಾಡಿಸಿ, ಕಲ್ಟಿವೇಟ್ ಮಾಡಿಸಿಲ್ಲ ಅಂದರೆ ಏನು ತೊಂದರೆ ಆಗೋದಿಲ್ಲ. ಇಲ್ಲಾಂದರೆ ಬ್ರಷ್ ಕಟಿಂಗ್ ಮಾಡ್ತೀನಿ ಅಂದರೆ ಖಂಡಿತವಾಗಿ ಬ್ರಷ್ ಕಟಿಂಗ್ ಮಾಡ್ಬೋದು. ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.